ಆತ್ಮೀಯರೇ, ಇಂದಿನ ವಿಷಯ ಸಾಧನೆ ನಿರಂತರ ಪ್ರಕ್ರಿಯೆ. ಜೀವನವಿಡೀ ಸಾಧನೆ ಮಾಡುತ್ತಲೇ ಇರಬೇಕೇ? ಇದು ಅತ್ಯಂತ ಗಹನವಾದ ಪ್ರಶ್ನೆ. ಎಲ್ಲಿವರೆಗೆ ಸಾಧನೆ ಮಾಡಬೇಕು? ಜೀವನ ಪರ್ಯಂತ ಸಾಧನೆಯಲ್ಲಿ ತೊಡಗಿರಬೇಕೇ ಅಥವಾ ಮಧ್ಯೆ ಮಧ್ಯೆ ಸಾಧನೆ ಮಾಡಬೇಕೇ? ಒಂದು ಬಾರಿ ಕೆಲವು ಸಮಯ ಮಾಡಿದರೆ ಸಾಕೆ ಎಂಬ ಅನೇಕಾನೇಕ ಪ್ರಶ್ನೆಗಳು ಸಾಧಕರಿಗೆ, ಆಧ್ಯಾತ್ಮಿಕ ಚಿಂತಕರಿಗೆ ಬರುವುದು ಸಹಜ. ಹೌದು, ಆಧುನಿಕ ಶಿಕ್ಷಣ ಮತ್ತು ತಾಂತ್ರಿಕ ಜ್ಞಾನವನ್ನು ಅಲ್ಪ ಸ್ವಲ್ಪ ಅರಿತವರ ಮನದಲ್ಲಿ ಈ ಪ್ರಶ್ನೆಗಳು ಏಳುತ್ತಿರುತ್ತವೆ. ಇತ್ತೀಚೆಗೆ ಮಹಾನ್ ತಂತ್ರಜ್ಞಾನವನ್ನು ಪಡೆದ ವ್ಯಕ್ತಿ ಈ ರೀತಿ ಪ್ರಶ್ನಿಸುತ್ತಾನೆ: ದೇವಸ್ಥಾನ ಪೂಜೆ ಜೀವನದಲ್ಲಿ ಒಂದು ಬಾರಿ ಕೈಗೊಂಡರೆ ಸಾಲದೆ? ಅದೇ ದೇವರು, ಅದೇ ಅರ್ಚನೆ, ಅದೇ ಆರಾಧನೆ ಪ್ರತಿನಿತ್ಯ ಏಕೆ ಕೈಗೊಳ್ಳಬೇಕು? ಬಹುಶಃ ಒಂದು ಯಂತ್ರಮಾನವನ್ನು ರೂಪಿಸಿ ತನ್ಮೂಲಕ ಆ ದೇವತೆಯ ಅರ್ಚನೆ ಪೂಜೆಯ ಪ್ರೋಗ್ರಾಂ ತಯಾರಿಸಿ ಸುಮ್ಮನೆ ರಿಮೋಟನ್ನು ಬೇಕಾದಾಗ ಒತ್ತಿದರೆ ಸಾಕಲ್ಲವೇ ಎಂದು. ಶ್ರೀರಾಮಕೃಷ್ಣ ಪರಮಹಂಸರಿಗೆ ಪರಮಹಂಸರಿಗೆ ಭಕ್ತನೊಬ್ಬ, ಸ್ವಾಮಿ, ಇಡೀ ಜೀವನವೆಲ್ಲ ಸಾಧನೆ ಮಾಡಿಕೊಂಡು ಹೋಗುತ್ತಿರಬೇಕೇ ಎಂದು ಪ್ರಶ್ನಿಸುತ್ತಾನೆ. ರಾಮಕೃಷ್ಣರು, ಇಲ್ಲ, ಮೊದಲು ಸ್ವಲ್ಪ ಕಾಲ ಸೊಂಟ ಕಟ್ಟಿರಬೇಕಾಗುತ್ತದೆ. ಬಳಿಕ ಅಷ್ಟು ಶ್ರಮ ತೆಗೆದುಕೊಳ್ಳಬೇಕಾಗಿಲ್ಲ. ಎಲ್ಲಿಯವರೆಗೆ ದೋಣಿ ಅಲೆ, ಬಿರುಮಳೆ, ಬಿರುಗಾಳಿ ಇವುಗಳ ಮೂಲಕ ಹಾದು ಹೋಗಬೇಕಾಗಿರುವುದೋ ಅಲ್ಲಿಯವರೆಗೆ ದೋಣಿ ನಡೆಸುವ ಎಂದು ಚುಕ್ಕಾಣಿ ಹಲಗೆಯನ್ನು ಭದ್ರವಾಗಿ ಬಿಗಿಯಾಗಿ ಹಿಡಿದುಕೊಂಡಿರಬೇಕಾಗುತ್ತದೆ. ಅವುಗಳನ್ನು ದಾಟಿಯಾದ ನಂತರ ಅಷ್ಟು ಶ್ರಮ ತೆಗೆದುಕೊಳ್ಳಬೇಕಾಗಿಲ್ಲ. ಅನುಕೂಲಕರವಾದ ಗಾಳಿ ಬೀಸಲಾರಂಭಿಸಿದರೆ ಚುಕ್ಕಾಣಿ ಹಲಗೆಯನ್ನು ನೆಪಮಾತ್ರ ಕೈಯಲ್ಲಿ ಹಿಡಿದುಕೊಂಡು ಹಾಯಾಗಿ ಕುಳಿತುಕೊಳ್ಳುತ್ತಾನೆ. ಇದೇ ತೆರನಾಗಿ ಸಾಧಕ ಕಾಮಕಾಂಚನಗಳ ಭಯಾನಕ ಬಿರುಗಾಳಿ, ಮಳೆ, ಬಿರುಮಳೆ ಇತ್ಯಾದಿಗಳನ್ನು ದಾಟಿದರೆ ಆಗ ಅವನಿಗೆ ನೆಮ್ಮದಿ, ಶಾಂತಿ ಲಭ್ಯ ಎಂದು ನಾವು ಇಲ್ಲಿ ತಿಳ್ಕೊಳ್ಳಬಹುದು.